ರಾಘವೇಂದ್ರ ಸ್ವಾಮಿಗಳು ಬೇಡಿದ್ದೆಲ್ಲ ಕೊಡ್ತಾರೆ, ಬೇಡಿದ್ದೆಲ್ಲ ಕೊಡ್ತಾರೆ ನಿಜ. ಇದನ್ನು ಬೇಡಬೇಕಲ್ಲ, ಬೇಡದೇ ಇದ್ರೆ ಹೇಗೆ ಕೊಡ್ತಾರೆ? ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರಿಯಃ ಪತಿಂ ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಸತ್ಯಾಭಿನವದುಗ್ಧಾಬ್ಧೇಃ ಸಂಜಾತಃ ಸಕಲೇಷ್ಟದಃ ಶ್ರೀಸತ್ಯಪೂರ್ಣತೀರ್ಥೇಂದುಃ ಸಂತಾಪಾನ್ ಹಂತು ಸಂತತಂ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ರಾಘವೇಂದ್ರ ಸ್ವಾಮಿಗಳವರ ಚರಿತ್ರೆಯ ಮೂಲಕ ನಮಗೆ ತಿಳಿದು ಬರುವ ಸಂದೇಶವೇನು ಅಂತ ಎರಡು ದಿನಗಳಿಂದ ನಾವು ತಿಳಿಯುವ ಪ್ರಯತ್ನ ಮಾಡಿದ್ದೇವೆ. ಒಂದೇ ಒಂದು ಘಟನೆ ಅವರ ಜೀವನದಲ್ಲಿ ತೋರಿದ ಪವಾಡಗಳು, ಘಟನೆಗಳು ನೂರಾರು. ಆದರೆ ನಾವು ಚಿಂತನೆಗೆ ತೆಗೆದುಕೊಂಡದ್ದು ಒಂದೇ ಒಂದು. ಅದರಿಂದ ಏನೆಲ್ಲ ಸಂದೇಶಗಳನ್ನು ನಾವು ತಿಳಿಯುವುದಕ್ಕೆ ಸಾಧ್ಯ ಅಂತ ಚಿಂತನೆ ಮಾಡಿದ್ದೇವೆ. ಸೀಕರಣಿಯಲ್ಲಿ ಬಿದ್ದ ಕುಲಕರ್ಣಿಯ ಮಗನನ್ನು ಬದುಕಿಸುವ ಮೂಲಕ ತಿಳಿಸಿದ ಸಂದೇಶವೇನು ಅಂತ, ವಿಷಯ ಭೋಗಗಳಲ್ಲಿ ಆಸಕ್ತರಾಗಿ ಬದುಕಿ ಸತ್ತಂತೆ ಒದ್ದಾಡುವ ಜನರಿಗೆ ಜ್ಞಾನ ಮಾರ್ಗವನ್ನು ತೋರಿ ನಿಜವಾದ ಅರ್ಥದ ಬದುಕನ್ನು ಕಲಿಸುವ ಗುರುಗಳು ರಾಘವೇಂದ್ರ ಸ್ವಾಮಿಗಳವರು.
ಜೊತೆಗೆ ಬದುಕು ಸಾವುಗಳು ವಾಯುದೇವರ ಭಗವಂತನ ಅಧೀನ. ವಾಯುದೇವರಿಗೆ ಭಗವಂತನಿಗೆ ಶರಣು ಹೋದರೆ ಸಾಯಲು ಹೊರಟವರನ್ನು ಬದುಕಿಸಬಹುದು. ಬದುಕಿ ಎಲ್ಲರನ್ನೂ ಪೀಡಿಸುವ ದುರ್ಜನರನ್ನು ಸಾಯಿಸಲೂಬಹುದು. ಆದರೆ ಅಂತಹ ಕೆಲಸ ಮಾಡೋದಕ್ಕೆ ನಾವೆಲ್ಲ ಮುಂದಾಗುವುದಲ್ಲ. ರಾಘವೇಂದ್ರ ಸ್ವಾಮಿಗಳವರು ಆ ಥರ ಮಾಡಿದವರಲ್ಲ. ಕ್ಷತ್ರಿಯರಿಗೆ ಅದು ಧರ್ಮ. ನಾರಾಯಣದ್ವಿಟ್ ತದನುಬಂಧಿ ನಿಗ್ರಹ ಕ್ಷತ್ರಿಯಾಣಾಂ ಪರಮೋ ಧರ್ಮ ತದ್ವಿರುದ್ಧ ಸರ್ವೋಪಿ ಅಧರ್ಮ. ಇದನ್ನು ಶ್ರೀಮದಾಚಾರ್ಯರು ಟೀಕಾಕೃತ್ಪಾದರು ತಿಳಿಸಿಕೊಟ್ಟದ್ದು. ಗೀತಾ ವಿವೃತಿಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಇದರ ವಿವರಣೆಯನ್ನು ಕೊಟ್ಟಿದ್ದಾರೆ. ಯಾರು ಭಗವಂತನ ದ್ರೋಹ ಮಾಡುವವರೋ, ಭಗವದ್ಭಕ್ತರ ದ್ರೋಹ ಮಾಡುವವರೋ ಅಂಥವರಿಗೆ ಚೆನ್ನಾಗಿ ಶಿಕ್ಷೆಯನ್ನು ಕೊಡಬೇಕು. ಅವರು ದುರ್ಜನರಾಗಿದ್ದರೆ, ಅಯೋಗ್ಯರಾಗಿದ್ದರೆ ಅವರನ್ನು ಸಂಹಾರ ಮಾಡಬೇಕು ಅಂತ. ಆದರೆ ಇದು ಕ್ಷತ್ರಿಯರಿಗೆ ಧರ್ಮ. ತದನ್ನೇಷಾಂತು ವರ್ಣಾನಾಂ ಕ್ಷಮಾ ಬಾಹ್ಯೇಷು ಶತ್ರುಷು. ಉಳಿದವರಿಗೆ, ಬ್ರಾಹ್ಮಣರಿಗಾಗಲಿ ವೈಶ್ಯರಾಗಲಿ ಬೇರೆಯವರು ಈ ರೀತಿ ಸಂಹಾರವನ್ನು ಮಾಡುವುದಕ್ಕೆ ಹೊರಡೋದಲ್ಲ, ಕ್ಷಮೆ ಮಾಡೋದೇ ಅವರ ಧರ್ಮ. ಒಳಗಿನ ಶತ್ರುಗಳನ್ನು ಮಾತ್ರ ಸಂಹಾರ ಮಾಡೋದು ಎಲ್ಲ ವರ್ಣದವರ ಧರ್ಮವೂ ಹೌದು. ನಮ್ಮೊಳಗೇ ಇರುವ ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯಗಳಿವೆಯಲ್ಲ, ಏನೋ ಪಾಪ ಮನೆ ಮಾಡಿಕೊಂಡಿವೆ, ಇರಲಿ, ಇನ್ನೊಂದಿಷ್ಟು ಅವುಗಳಿಗೆ ಅನುಕೂಲ ಮಾಡಿಕೊಡೋಣ ಅಂತ ಅವುಗಳ ಮೇಲೆ ಪ್ರೀತಿ ತೋರೋದಲ್ಲ. ಎಷ್ಟೇ ಔದಾರ್ಯ, ಎಷ್ಟೇ ಕ್ಷಮಾಗುಣ ಇದ್ದರೂ ನಮ್ಮ ಒಳಗಿನ ಶತ್ರುಗಳ ಮೇಲೆ ಆ ಪ್ರೇಮ ಔದಾರ್ಯವನ್ನು ತೋರುವುದಲ್ಲ, ಅವರನ್ನು ಮಾತ್ರ ದ್ವೇಷ ಮಾಡೋದೇ, ಅವುಗಳನ್ನು ಸಾಯಿಸೋದೇ, ಹೊರಗೆ ಓಡಿಸುವ ಪ್ರಯತ್ನ ಮಾಡೋದೇ. ಆದರೆ ಬಾಹ್ಯ ಶತ್ರುಗಳನ್ನು ಮಾತ್ರ ಕ್ಷಮಾ ಮಾಡಬೇಕು ಅಂತ ರಾಘವೇಂದ್ರ ಸ್ವಾಮಿಗಳವರ ಇನ್ನೊಂದು ಕಥೆಯನ್ನು ನೀವು ಕೇಳಿದ್ದೀರಿ, ಮೊನ್ನೆಯೂ ಕೇಳಿದಿರಿ. ಗಂಧವನ್ನು ತೇಯುವುದಕ್ಕೆ ಅಂತ ಗೃಹಸ್ಥ ಯಜಮಾನ ಹೇಳಿದರೆ, ನನ್ನಂತಹ ವಿದ್ವಾಂಸರಿಗೆ ಪಾತಂಜಲ ಮಹಾಭಾಷ್ಯಾದಿಗಳನ್ನು ಹೇಳುವಂತಹ ಪಾಠ ಪ್ರವಚನಗಳನ್ನು ಮಾಡುವ ಮುಖೋದ್ಗತ ಮಾಡಿದ ಒಬ್ಬ ವಿದ್ವಾಂಸರಿಗೆ, ಅದರಂತೆ ವೇದಾಂತಾದಿ ಶಾಸ್ತ್ರಗಳಲ್ಲಿ ಪರಿಣತರಾದವರಿಗೆ ಇಂತಹ ಒಂದು ಸಣ್ಣ ಕೆಲಸ ಹೇಳ್ತೀರಿ ಅಂತ ಸಿಟ್ಟು ಮಾಡಿಕೊಳ್ಳಬಹುದಾಗಿತ್ತು. ಸಿಟ್ಟು ಮಾಡಲಿಲ್ಲ, ಕ್ಷಮಾ ಮಾಡಿದರು ಅನ್ನೋದಕ್ಕೆ ಆ ಗೃಹಸ್ಥ ಬದುಕಿದ.
ಹೀಗಾಗಿ ಅವರು ಸುಮ್ಮ ಸುಮ್ಮನೆ ಸಿಟ್ಟು ಮಾಡುವವರಲ್ಲ. ಹೀಗಾಗಿ ಸಜ್ಜನರಿಗೆ ಬಂದ ಆಪತ್ತನ್ನು ಪರಿಹಾರ ಮಾಡಬಹುದು ವಾಯುದೇವರಿಗೆ, ಭಗವಂತನಿಗೆ ಶರಣು ಹೋಗಿ ಅಂತ ಈ ಕಥೆಯಿಂದ ತೋರಿಸಿದರು. ಇದೇ ರೀತಿ ಕ್ಷತ್ರಿಯರಾದವರು ದುರ್ಜನರನ್ನು ಶಿಕ್ಷೆ ಮಾಡಿ ಅವರನ್ನು ಪ್ರಾಣವಿಯೋಜನ ಮಾಡಿಸಿ ಇನ್ನುಳಿದವರಿಗೆ ಇಂತಹ ತಪ್ಪು ಮಾಡಬಾರದು ಅನ್ನುವ ಎಚ್ಚರಿಕೆ ನೀಡೋದಾದರೆ ಆಗ ಮುಖ್ಯಪ್ರಾಣದೇವರಿಗೆ, ಭಗವಂತನಿಗೆ ಶರಣು ಹೋಗಿ ಎಷ್ಟೇ ದುರ್ಜನರಿದ್ದರೂ, ಅಯೋಗ್ಯರಿದ್ದರೂ, ಶತ್ರುಗಳಿದ್ದರೂ ಅವರನ್ನು ಸಂಹಾರ ಮಾಡಬಹುದು ಅಂತ ತೋರಿಸಿಕೊಟ್ಟಿದ್ದಾರೆ. ತಾವು ಆ ಕೆಲಸ ಮಾಡಲಿಲ್ಲ. ಮೂರನೆಯದಾಗಿ, ಮನುಷ್ಯನಿಗೆ ಬೇಡುವರೋ ಸುಖವ, ಬೇಡರೋ ಕಷ್ಟವ, ಮಾಡರೋ ಅದರ ಉಪಾಯವ ಅಂತ ದಾಸರಂತಾರೆ. ಏನು ಬೇಕಪ್ಪ ನಿನಗೆ? ಚೆನ್ನಾಗಿರಬೇಕು, ಸುಖವಾಗಿರಬೇಕು, ಯಾವಾಗಲೂ ಆನಂದವಾಗಿರಬೇಕು. ಅಷ್ಟು ಸುಖವಾಗಿ ಆನಂದವಾಗಿ ನೀನಿರಬೇಕಾದ್ರೆ ಸಾಧನೆ ಮಾಡಬೇಕಾಗತ್ತೆ, ಕಷ್ಟಪಡಬೇಕಾಗತ್ತೆ, ಚೆನ್ನಾಗಿ ಅಧ್ಯಯನ ಮಾಡಬೇಕು, ಯಜ್ಞಯಾಗಾದಿಗಳನ್ನು ಮಾಡಬೇಕು, ಪರೋಪಕಾರ ಮಾಡಬೇಕು, ತೀರ್ಥಯಾತ್ರೆ, ತಂದೆ ತಾಯಿಗಳ ಸೇವೆ, ತಪಸ್ಸು, ಇವುಗಳನ್ನೆಲ್ಲ ಮಾಡಬೇಕಾಗತ್ತಪ್ಪ. ಅದನ್ನೆಲ್ಲ ಮಾಡಿದರೆ ನೀನು ಸುಖವಾಗಿರ್ಬೋದು. ಅದೆಲ್ಲ ಬೇಡ, ಸುಖವಾಗಿರಬೇಕಷ್ಟೇ. ಬೇಡುವರೋ ಸುಖವ. ಸಾಕಷ್ಟು ಕಷ್ಟಗಳಿವೆ ನನಗೆ, ಅನಾರೋಗ್ಯ ಇದೆ, ಆರ್ಥಿಕ ಸಮಸ್ಯೆ ಇದೆ, ಕೌಟುಂಬಿಕ ಸಮಸ್ಯೆ ಇದೆ, ಅವುಗಳೆಲ್ಲ ಪರಿಹಾರ ಆಗಬೇಕು. ಅದಕ್ಕೇನಪ್ಪ, ಒಂದು ವಿಷ್ಣು ಸಹಸ್ರನಾಮ ಭಕ್ತಿಯಿಂದ ಪಾರಾಯಣ ಮಾಡು, ಅದರಿಂದ ಪರಿಹಾರವಾಗದೇ ಇರೋಂತಹ ಸಮಸ್ಯೆಗಳೇ ಇಲ್ಲ ಅಂದರೆ ಅದೆಲ್ಲ ಹೇಳಬೇಡಿ, ಉಪಾಯ ಮಾಡಲು ಹೇಳಬೇಡಿ. ಸುಖ ಮಾತ್ರ ನನಗೆ ಬೇಕು, ಕಷ್ಟ ಎಲ್ಲ ಹೋಗಬೇಕು. ಅದಕ್ಕೆ ಪಾರಾಯಣ ಮಾಡು, ಜಪ ಮಾಡು, ಸೇವೆ ಮಾಡು, ಶುಶ್ರೂಷೆ ಮಾಡು ಅಂದರೆ ನನಗಾಗುವುದಿಲ್ಲ ಅಂತ ಈ ರೀತಿ ಹೇಳುವ ಜನ ಇದ್ದಾರಲ್ಲ, ಇಂಥವರಿಗೆ ರಾಘವೇಂದ್ರ ಸ್ವಾಮಿಗಳು ಒಂದು ಸಂದೇಶ ಕೊಡ್ತಾರೆ. ಭಕ್ತರೇ, ಸಾಧಕರೇ, ಈ ತರಹ ನಿಮ್ಮ ಪ್ರವೃತ್ತಿ ಸಲ್ಲದು. ಸುಖ ಬೇಕು, ಅದಕ್ಕೆ ಪ್ರಯತ್ನ ಮಾಡಿ. ಕುರು ಭುಂಕ್ಷ್ವ, ಕರ್ಮ ಮಾಡು, ಬೇಕಾದಷ್ಟು ಸುಖವನ್ನು ಭೋಗಿಸು. ಕುರು ಭುಂಕ್ಷ್ವ, ಸತ್ಕರ್ಮಗಳನ್ನು ಮಾಡಿ ಅದರ ಫಲವನ್ನು ಅನುಭವಿಸುವುದಕ್ಕೆ ನಿನಗೆ ಹಕ್ಕಿದೆ, ನಿನಗೆ ಯಾವುದೇ ರೀತಿಯ ತಡೆ ಇಲ್ಲ ಅದಕ್ಕೆ. ಕುರು ಭುಂಕ್ಷ್ವ.
ಆದರೆ ಕರ್ಮ ಮಾತ್ರ ಮಾಡುವುದಿಲ್ಲ, ಫಲ ಮಾತ್ರ ಬೇಕು ಅಂತ ಬಯಸಿದರೆ ದೇವರು ಕೊಡೋದಿಲ್ಲ. ಇದನ್ನು ಬೇಡಿ, ವಿಷ್ಣು ಭಕ್ತಿಯನ್ನು ಕೊಡಿ, ಜ್ಞಾನವನ್ನು ಕೊಡಿ, ವೈರಾಗ್ಯವನ್ನು ಕೊಡಿ, ಸತ್ಕರ್ಮಗಳನ್ನು ನಮ್ಮಿಂದ ಮಾಡಿಸಿ ಅಂತ ಅವರಲ್ಲಿ ಭಕ್ತಿಯಿಂದ ಬೇಡಿ. ಉಳಿದೆಲ್ಲ ಇಷ್ಟಾರ್ಥಗಳನ್ನು ಕೊಡುವಂತೆ ಇದನ್ನು ಇನ್ನೂ ಸಂತೋಷದಿಂದ ನಮಗೆ ಕೊಟ್ಟು ಅವರ ಅನುಗ್ರಹ ಮಾಡುತ್ತಾರೆ.